ನೆಲ್ಲಿಕಾಯಿ ಪಿಕಲ್ ಮಾಡುವುದಕ್ಕೆ ನೆಲ್ಲಿಕಾಯನ್ನು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ತೆಗೆದು ಡ್ರೈ ಮಾಡಲು ಬಿಟ್ಟಿದ್ದೇನೆ. ಇದಕ್ಕೆ ಮಸಾಲೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಮೆಂತೆ. ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸಣ್ಣ ಊರಿಗೆ ಚಟ್ ಚಟ ಅನ್ನೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಲೆ ಆಫ್ ಮಾಡಿಕೊಂಡು ಇದನ್ನು ಆರಲು ಬಿಡಬೇಕು. ಇದು ಮಿಕ್ಸಿ ಆದರೂ ಮಾಡ್ಕೋಬೋದು, ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ನಾನು ಈ ಥರ ಕುಟ್ಟೋದ್ರಲ್ಲೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಬಂದುಬಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ತೊಳೆದು ರೆಡಿ ಇಟ್ಕೊಂಡಿರುವಂತಹ ನೆಲ್ಲಿಕಾಯಿನ ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸಣ್ಣ ಉರಿ ಇಟ್ಬಿಟ್ಟು ಮುಚ್ಚಿಬಿಟ್ಟು ಸ್ವಲ್ಪ ಬೇಯಲು ಬಿಡಬೇಕು. ಇದನ್ನು ಕುಟ್ಕೊತಾ ಇದ್ದೀನಿ, ಆರಿದೆ ಚೆನ್ನಾಗಿ ಸಣ್ಣ ಮಾಡ್ಕೋಬೇಕು. ಈ ಥರ 2 ನಿಮಿಷಕ್ಕೊಂದ್ಸರಿ ಚೆನ್ನಾಗಿ ತೆಗೆದುಬಿಟ್ಟು ಕಲಸ್ಬಿಟ್ಟು ಮತ್ತೆ ಮುಚ್ಚಿಡ್ತಾ ಇದ್ದರೆ ಚೆನ್ನಾಗಿ ಬೇಗ ಬೇಯುತ್ತೆ. ಈ ಅದಕ್ಕೆ ಕುಟ್ಟಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದು ನನಗೆ ಬೆಂದಿದೆ, ಸಾಕು ಅನ್ನಿಸ್ತಾ ಇದೆ. ಇದಕ್ಕೆ ಖಾರ, ಉಪ್ಪು, ಸ್ವಲ್ಪ ಅರಿಶಿನ ಬೇಕಂದ್ರೂ ಹಾಕೋಬೋದು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಆದ ನಂತರ ಕುಟ್ಟಿ ರೆಡಿ ಇಟ್ಕೊಂಡಿರುವಂಥ ಮಸಾಲ. ಇದಕ್ಕೆ ನೀರು ಬೇಕಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ. ಬಟ್ ನನಗೆ ಸ್ವಲ್ಪ ರಸ ಬೇಕು ಅಂತ ಹೇಳ್ಬಿಟ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಂತ, ಕಹಿ ಇರುತ್ತಲ್ವ, ಇದೊಂಥರ ಒಗುರಿರುತ್ತೆ, ಹುಳಿ ಇರುತ್ತೆ. ಎಲ್ಲದನ್ನು ಹಾಕಿ ಚೆನ್ನಾಗಿ ಕಲಸಿ ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಒಲೆ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಲು ಬಿಡುತ್ತೇನೆ. ಬಿಸಿ ಬಿಸಿನೂ ಟೇಸ್ಟಾಗಿರುತ್ತೆ. ಇದು ಸ್ಟಾಕ್ ಇಟ್ಕೊಳ್ಳೋಕ್ಕೆ ಆರಿದ ನಂತರ ಒಂದು ಪ್ಲಾಸ್ಟಿಕ್ ಡಬ್ಬೆಯಲ್ಲಿ ಹಾಕಿ, ಪ್ಲಾಸ್ಟಿಕ್ ಸ್ಪೂನೂ ಇರಬೇಕು. ಸ್ಟೀಲೆಲ್ಲ ಹಾಕಿಟ್ಬಿಟ್ರೆ ಬೂಜು ಬಂದು ಇದು ಜಂಗ್ ಹಿಡಿಯುತ್ತೆ, ಹುಳಿ ಅಂಶ ಇರುತ್ತಲ್ವ. ಸೊ ಈ ಥರ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಇದು ಚೆನ್ನಾಗಿ ಬಾಳಿಕೆ ಬರುತ್ತೆ. ಹೊರಗಡೆ ಇದ್ದರೆ ಅಷ್ಟು ಇದಕ್ಕೆ ಬಾಳಿಕೆ ಬರಲ್ಲ. Tasty tasty ready.